ನಾಯಕನಹಟ್ಟಿಯಲ್ಲಿ ಕಳೆದ ಹತ್ತು ದಿನಗಳಿಂದ ಸುರಿದ ಧಾರಾಕಾರ ಮಳೆಯಿಂದಾಗಿ ಮಹಾರಾಷ್ಟ್ರದಿಂದ ವಲಸೆ ಬಂದಂತ ಕೂಲಿ ಕಾರ್ಮಿಕರಿಗೆ ಆಹಾರ ಇಲ್ಲದೆ ನೀರಿಲ್ಲದೆ ಕಂಗಾಗಿರಲಿದ್ದಾರೆ. ಹೌದು, ನಾಯಕನಹಟ್ಟಿ ಹೋಬಳಿಯ ಗುಜ್ಜಗನಹಳ್ಳಿ ಗ್ರಾಮದಲ್ಲಿ ಮಹಾರಾಷ್ಟ್ರದಿಂದ ವಲಸೆ ಬಂದಂತ ಕಾರ್ಮಿಕರಿಗೆ ಎ ಮತ್ತು ಬಿ ಕೇಂದ್ರ ಅಂಗನವಾಡಿ ಕೇಂದ್ರದ ವತಿಯಿಂದ ಆಹಾರ ಕಿಟ್ ವಿತರಿಸುವ ಮೂಲಕ ಮಾನವೀಯತೆಯನ್ನು ಮೆರೆದರು. ಡಿಎಸ್ಎಸ್ ಸಂಚಾಲಕ ತಿಪ್ಪೇಶ್ ಮಾತನಾಡಿ, ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಎರಡರಷ್ಟು ದುಡಿಯಬಹುದು, ಸರಿಯಾದ ಸಮಯಕ್ಕೆ ಊಟ ಮಾಡಿ, ಉಪವಾಸ ಇರಬೇಡಿ ಅಂತ ತಿಳಿಸಿದರು. ತಮ್ಮ ವೈಯಕ್ತಿಕವಾಗಿ ಎರಡು ಪ್ಯಾಕೆಟ್ ಅಕ್ಕಿಯನ್ನು ಸಹ ವಿತರಣೆ ಮಾಡಿದರು. ಸರಿಯಾದ ಆಹಾರ ಸೇವನೆ ಮಾಡಿದರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಪಾಲಮ್ಮ ಬೋರಯ್ಯ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಎ ಕೇಂದ್ರದ ಅಂಗನವಾಡಿಯ ಮೇಲ್ವಿಚಾರಕಿ ಚನ್ನಮ್ಮ, ಬಿ ಕೇಂದ್ರದ ಅಂಗನವಾಡಿಯ ಮೇಲ್ವಿಚಾರಕಿ ನಾಗಮ್ಮ, ಮುಖಂಡರಾದ ಬೋರಯ್ಯ ಹಾಗೂ ಹಲವರು ಉಪಸ್ಥಿತರಿದ್ದರು. Harish Nayakanahatti, N K S T four news bureau, Chitradurga.
Tippesh ಅಂತೇಳಿ ಗಜಗನಹಳ್ಳಿ ಗ್ರಾಮ. ಮಹಾರಾಷ್ಟ್ರದಿಂದ ಬಂದಿರ್ತಾರೆ ನಮ್ಮ ಗಜಗನಹಳ್ಳಿ ಗ್ರಾಮಕ್ಕೆ. ಅದೇ ಅತಿ ಹೆಚ್ಚಾಗಿ ಮಳೆ ಬಂದು ಅವರಿಗೆ ತುಂಬ ರೇಷನ್ ಮತ್ತು ಆನೆ ಬಟ್ಟೆ ಎಲ್ಲ ಹಾನಿ ಆಗಿರ್ತವೆ. ಅದೇ ಅದನ್ನು ತಿಳಿದ ತಕ್ಷಣ ಅವರು ತಕ್ಷಣ ಕರೆಗೆ ಸ್ಪಂದಿಸಿ ಆ ಗ್ರಾಮಕ್ಕೆ ಹೋಗಿ ನೀವು ಅವ್ರಿಗೆ ರೇಷನ್ ಅದಕ್ಕೆ ಎರಡು ಅಂಗನವಾಡಿಯವರು ಸೇರಿಬಿಟ್ಟು ಆ ರೇಷನನ್ನು ಸಪ್ಲೈ ಮಾಡಿರ್ತಾರೆ. ಆ ಸಿ ಡಿ ಪಿ ಅವರಿಗೆ ನಮ್ಮ ಗ್ರಾಮದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷರಾದಂಥ ತಿಪ್ಪೇಸ್ವಾಮಿ ಮಾವನವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಪಾಲಮ್ಮ ಬೋರಯ್ಯ ಮಾವನವರು ಸಹ ಬಂದಿರ್ತಾರೆ. ಎಲ್ಲರೂ ಬಂದು ಅವ್ರಿಗೆ ಬಂದ ತಕ್ಷಣ ಅವ್ರಿಗೆ ರೇಷನನ್ನು ಸಪ್ಲೈ ಮಾಡಿರ್ತಾರೆ. ಅದಕ್ಕೆ ನಾವು ಸಿ ಡಿ ಪಿ ಸರ್ಗೆ ನಮ್ಮ ಗಜಗನಹಳ್ಳಿ ಗ್ರಾಮದ ಎಲ್ಲರ ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.